ಹಾರೋಹಳ್ಳಿ ತಾಲೂಕು ಮಣಿಯಂಬಾಳ್ ಗ್ರಾಮದಲ್ಲಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ವತಿಯಿಂದ ಅರವತ್ತಾರು ಪಾಯಿಂಟ್ ಹನ್ನೊಂದು ಕೆ ವಿ ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್ ಉದ್ಘಾಟಿಸಿದರು. ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಎರಡು ಎಕರೆ ಜಾಗದಲ್ಲಿ ಹದಿನಾರು MBA ಸಾಮರ್ಥ್ಯದ ವಿದ್ಯುತ್ ಉಪಕೇಂದ್ರವನ್ನು ಉದ್ಘಾಟಿಸಿದರು. ಇದರಿಂದ ಸುತ್ತಮುತ್ತಲ ಗ್ರಾಮಗಳಿಗೆ ಮತ್ತು ರೈತರಿಗೆ ತುಂಬಾ ಉಪಯೋಗವಾಗಲಿದೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ರಾಜು, ಬಮೂಲ್ ನಿರ್ದೇಶಕ ಹರೀಶ್, ಹಾರೋಹಳ್ಳಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಶೋಕ್, ಕೆಪಿಟಿಸಿಎಲ್ನ ಅಧೀಕ್ಷಕ ಇಂಜಿನಿಯರ್ ಕಾಶಿರಾಮ್ ಪವಾರ್, ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಾದ ಸಮೀರ್ ಅಲಿ ಎಸ್, ಕೇಶವಮೂರ್ತಿ, ಬೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಕೃಷ್ಣಮೂರ್ತಿ ಮುಂತಾದವರು ಉಪಸ್ಥಿತರಿದ್ದರು.
ನಾನು ನಿಂತ್ಕೊಳ್ಳಿ ಆ ಕಡೆ ಫೋಟೋ. ಯಾಕೆ ಅಶೋಕ್ ಬರೋ ಕುಮಾರ ಶರಣಪ್ಪ ಬರೋ ಒಂಚೂರು ಕೈ ಹಾಕು.
ಅವ್ರ ಕೈ ಬಂದಿಲ್ಲ ಹಿಂಗೆ.
ಸರಿಯಾ? ರೈಟಾ?
Bye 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 bye.
Krishnamurthy
ಒಳ್ಳೆ ಕೆಲಸ ಮಾಡಿದ್ರು.
ಶಿವಕುಮಾರ್ ಜಾಗಕ್ಕೆ ಈಗ ಕೃಷ್ಣಮೂರ್ತಿ ಅಲ್ಲ.
ಇಲ್ಲ, ಒಳ್ಳೆ ಕೆಲಸ ಮಾಡಿದ್ರು. ನೀವಿದ್ದಾಗ ಉದಾಹರಣೆ.
ಇಲ್ಲ, ಈಗ ಊಟ ಮಾಡಿದ್ದೀನಿ ನಾನು. ಇವ್ರ ಬಗ್ಗೆ ಪ್ರಸ್ತಾವ ನಮ್ಮೂರು ಮುರಳೀಗೌಡ ಅಂದ್ಬಿಟ್ಟಣ. ಅಷ್ಟೇ, ಬೇರೆ ಏನೇನಿಲ್ಲ. ಈಗ ಅವನಿಗೆ ನಾವು ಕಾಂಪನ್ಸೇಷನ್ ಕೊಡೋಕ್ಕೂ ಆಗಲ್ಲ, ಈ ಜಮೀನು ನಿಂದು ಅಂತ ಹೇಳೋಕ್ಕೂ ಆಗಲ್ಲ, ಅವನ ಹಕ್ಕುಪತ್ರ ಕೊಡೋಕ್ಕೂ ನಾವು ಬಿಡೋಕೆ ಬರಲ್ಲ. ಇದು ಒಂದೇ ದಾರಿ, ಏನಾದರೂ ಅವ್ನ ಮಗನಿಗೆ ಏನೋ ಒಂಚೂರು ಏನೋ ಸಣ್ಣ ಪಣ್ಣ ಏನಾದ್ರೂ. ಈಗ ನಾವು ಅಲ್ಲೂ ಅಷ್ಟೇ, ನಾವು ಮೂಕಂದ್ರೆ ಸಬ್ಸ್ಟೇಷನ್ ಮಾಡಿದಾಗ ಮುನಿಗೌಡ್ರಿಗೆ ಹೇಳ್ಬಿಟ್ಟು ನಾವು ಹುಡುಗರು ಮಕ್ಕಳಿಗೆ ಬಡವರು ಅವರೆಲ್ಲ ಒಂದು ಐದಾರು ಜನಕ್ಕೆ ಅಲ್ಲ, ಅವ್ರವ್ರಿಗೆ ಕೊಟ್ಟರು.
ನಮ್ಮೂರವ್ರಿಗೆ ಕೊಟ್ಟಿರೋ ಕೆಲಸ.
ನಾನು ಹೇಳೋದು ನಾನು ಹೇಳೋದು ಒಂದು ಕೊಡಲಿಲ್ಲ.
ಎಲ್ಲಿ ನಾನು ಕೇಳಲಿಲ್ಲ, ನೀವು ಎಲ್ಲಿ ಕೇಳಿದ್ರು?
ನನ್ನ ಕೈಲಿ ಬಂಡವಾಳ ಹಾಕ್ಸಿದ್ರು.
ಭಾಳ ಹುಷಾರ್ ಸರ್. ನಿಮ್ಮ ಪ್ರಾಣಿ ತಂದ್ಕೊಟ್ಟ ಯಜಮಾನ್ರೆ.
ರಾಮನಗರ ತಾನೇ ಇದು?
ಹೌದು ಸರ್. ಸೆವೆಂಟೀನ್.
ಇದು ನಮ್ಮ ರಾಮನಗರಕ್ಕೆ ಬರುತ್ತಾ?
ಹೌದು ಸರ್.
ಅಂದರೆ
ಮೂರು ಕಿಲೋಮೀಟರ್ ಇದೆ.
ನಮ್ಮ ಕ್ಷೇತ್ರಕ್ಕೆ.
ಇರೋದು ಅವ್ರಿಗೆ ಅನುಭವ ಆಗಿಲ್ಲ.
ನಾನು ಧೂಳು ಬರ್ತದೆ.
ಇರಿ ಒಂದು ನಿಮಿಷ ಇರು. ವಯಸ್ಸಾಗಿರೋದು ಅವ್ರಿಗೆ ಅನುಭವ ಆಗಿಲ್ಲ. ನಮ್ಮ ಫಾದರ್ ಹೇಳಿದ್ರೆ ರೇಷ್ಮೆ ತೋಟ ನಾನು ಬಿತ್ತನೆ ಗುಡ್ ಮಡಗಿದೆ ಮೊನ್ನೆ ಗಿಳಿಗೆರೆ ಜಗದೀಶಣ್ಣ ಹಾಕೊಂಡ್ರೆ ಮಧ್ಯಾಹ್ನದಲ್ಲಿ ಬಂದು ಉಜ್ಜಿಸ್ರೆ ನೀರು ಹಾಕಿಲ್ಲ ಸರ್. ನಾವಿಲ್ಲಿ ಗ್ರಾಮಸ್ಥರಿಗೆ ಯಾರಿಗೂ ಹೇಳಿಲ್ಲ, ಪ್ರಶಾಂತನ್ಗೆ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ
ಅಲ್ಲೇನಲ್ಲಿ ಏನು ಕೆಲಸ ಏನು ಮಾಡಲ್ಲ ಇನ್ಮೇಲೆ ಎಲ್ಲಾರು.
ಸರ್.
ಇವತ್ತು ನಾವೆಲ್ಲ ಬತ್ತೀವಲ್ಲ ಅಂದ್ಬಿಟ್ಟು ಏನೋ ಒಂಚೂರು ದುರಸ್ತಿ ಮಾಡೋರೆ.
ಅಲ್ಲ ಸರ್, ಪ್ರಸ್ ಈಗ ಪ್ರಶಾಂತ್ ಅವರು ಅವರೇ ಕೇಳಿ ಅವರು ನಾವು ಅ- ಅಲ್ಲ ಸರ್ ಸರ್ ಈಗ ಪ್ರಶಾಂತ್ ಅನ್ನೋ ವ್ಯಕ್ತಿಗಳಿದ್ರೆ ನಮಗೆಲ್ಲ ಮಾಹಿತಿ ಕೊಡೋರು, ನಾವೇ ಕ್ಲೀನ್ ಮಾಡ್ತಿದ್ದೋ, ನಾವೇ ನೀರು ಹಾಕ್ತಿದ್ದೋ.
ಈಗ ನಾ ಮಾಡಿಸ್ತೀನಿ ಬಿಡಿ, ಈಗ ನಿನ್ ಗಮನಕ್ಕೆ ತಂದಿದೆಯಲ್ವಾ
ಗ್ರಾಮಸ್ಥರಿಗೆ ಹೇಳ್ದೆ ಇವರು ಮಾಡಕಲ್ಲಿ ಉಜ್ಜಿಸಕ್ ಬಂದಾಗ ಯಾವಾಗಾರ ನೋಡಿ
ಪ್ರಶಾಂತ?
ನಾನೇ ಬಂದು ವಿಚಾರಿಸ ಸ್ವಾಮಿ, ಇನಾಗ್ರೇಷನ್ ಇದೆ ಅಂತ ನಮ್ಗೇನು ಮಾಹಿತಿ.
ಸರ್ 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 ಕೇಳೋದಿಷ್ಟೇ, ಯಾವಾಗಾರ ನಮ್ಮ ಫಾದರ್ ಬಂದು ಹೇಳಿದ್ರೆ ಅವರು ರಫ್ ಆಗಿ ಮಾತಾಡ್ತಾರೆ, ರಫ್ ಆಗಿ ಬಿಹೇವ್ ಮಾಡ್ತಾರೆ.
ಐದು ಮರ ಕಳಿಸ್ಬಿಟ್ರು, ಐದು ಮರ ಕಾಲು ಎತ್ಕೊಳ್ಳಿಲ್ಲ.
ಐದು ಮರ ಕಿತ್ತರು ಸರ್.
ಐದು ಮರನ ಶೇಖರು ಶೇಖರು ಐದು ಮರ ಕಳಿಸಿದ್ರು.
ಸರ್ ಸರ್ ಅವರಿಗೆ ಏನ್
ರಾಜಣ್ಣ ಎಕ್ಸ್ ಎಮ್ ಎಲ್ ಎ ಬನ್ನಿ ಸರ್, ಬನ್ನಿ ಈ ಕಡೆ ಬನ್ನಿ.
ಈ ಕಡೆ ಈ ಕಡೆ ನೋಡಿ ಸರ್.
ಭಾಳ ವರ್ಷಗಳಿಂದ ಭಾಳ ವರ್ಷಗಳಿಂದ ಇಲ್ಲೊಂದು ಸಬ್ಸ್ಟೇಷನ್ ಆಗ್ಬೇಕಂತೇಳಿ ಅನೇಕ ನಮ್ಮ ರೈತಾಪಿ ವರ್ಗ ಜನರು ಬೇಡಿಕೆನ ಇಟ್ಟಿದ್ರು. ಈ ಭಾಗದಲ್ಲಿ ನಮಗೆ ವೋಲ್ಟೇಜ್ ಭಾಳ ಕಡಿಮೆ ಇತ್ತು. ಎಲ್ಲ ಊರಲ್ಲೂ ಕೂಡ ಸ್ವಲ್ಪ ದಾರಿ ದೀಪಗಳು ಎಲ್ಲ ಕೂಡ ಭಾಳ ಡಲ್ ಆಗಿತ್ತಂದರೆ ಇಲ್ಲಿ ಒಂದು ಭಾಳ ಭಾಳ ಇದರಿಂದ ಬೇಡಿಕೆ ಇತ್ತು. I P ಸೆಟ್ಗಳು ಕೂಡ ಭಾಳಷ್ಟು ಎಲ್ಲ ನಾವೆಲ್ಲರೂ ಕೂಡ ರೈತರು ಭಾಳಷ್ಟು ಒಂದು ತಿಂಗಳಲ್ಲಿ ಒಂದು ಐದು ನಾಲ್ಕು ಎಲ್ಲ ಹೆಚ್ಚಿಗೆ ಆಗ್ತಾನೆ ಇರ್ತವೆ ಪಂಪ್ ಸೆಟ್ಗಳೆಲ್ಲ ಆಲ್ಮೋಸ್ಟ್. ಸೊ ಒಂದು ಸಬ್ಸ್ಟೇಷನ್ ಅವಶ್ಯಕತೆ ಇದೆ ಇಲ್ಲಿ. ನಮಗೆ ಹೈ ವೋಲ್ಟೇಜ್, ನಮಗೆ ಎಲ್ರಿಗೂ ವೋಲ್ಟೇಜ್ ನಮಗೆ ಕಡಿಮೆ ಆಗ್ತದೆ ಅಂತೇಳಿ ಇದು ಮಾಡಿದ ಸಂದರ್ಭದಲ್ಲಿ ನಾವು ಈ ಜಾಗ ಸುಮಾರು ಹತ್ತು ಎಕರೆ ಜಾಗ ಅಲ್ಲ ಇದು, ಎರಡು ಎಕರೆ ಜಾಗ ಇದು. ಹತ್ತು ಕೋಟಿನಲ್ಲಿ ಹನ್ನೊಂದು ಕೋಟಿನಲ್ಲಿ ಈ ಒಂದು ಸಬ್ಸ್ಟೇಷನ್ನ ಭಾಳ ಅಚ್ಚುಕಟ್ಟಾಗಿ ಭಾಳ ಸುಂದರವಾಗಿ ವ್ಯವಸ್ಥಿತವಾಗಿ ನಾವು ಇದು ಮಾಡಿದ್ದಾರೆ. ಈ ಭಾಗದಲ್ಲಿರುವಂಥ ರೈತರಿಗೆ ಈಗ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇರಲ್ಲ. ಭಾಳ ಚೆನ್ನಾಗಿ ವೋಲ್ಟೇಜ್ ಆಗ್ತದೆ. ಅದರಿಂದ ಭಾಳ ಸಂತೋಷವಾಗಿ ನಾನು ನಮ್ಮ ಅಧಿಕಾರಿ ವೃಂದದವರಿಗೆ ನಾನು ಅವಾಗಿಂದ ಅವಾಗ ಹೇಳ್ತದೆ, ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅಂತ ನಮ್ಮ ಇಂಜಿನಿಯರ್ಗೆ ನಾನು ಅವಾಗವಾಗ ಹೇಳ್ತಾನೆ ಇದ್ದೆ. ಇಲ್ಲ ಸರ್, ತುಂಬ ಕೆಲಸ ಇದೆ, ಭಾಳ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ತಾರೆ. ನನಗೆ ನೋಡಿ ಭಾಳ ಸಂತೋಷ ಆಯಿತು. ಭಾಳ ಚೆನ್ನಾಗಿ ಮಾಡಿದ್ರೆ ಇನ್ನೂ ಒಂದು ಎರಡು ಹಾರೋಹಳ್ಳಿ ಮತ್ತು ನಮ್ಮ ಹಾರೋಹಳ್ಳಿಯಲ್ಲಿ ಜಾಗ ಮಾಡೋಕ್ಕೆ ಸಬ್ಸ್ಟೇಷನ್ ಸ್ಯಾಂಕ್ಷನ್ ಆಗಿದೆ.
ಸ್ಟೇಷನ್ ಸಾಹೇಬ್ರೆ ರಿಕ್ವೆಸ್ಟ್ ಮಾಡ್ತೀವಿ ಸಾಹೇಬ್ರಿಗೆ.
ಹಾರೋಹಳ್ಳಿ ಒಂದು ಸಬ್ಸ್ಟೇಷನ್ ಆಗಬೇಕು ಮತ್ತು ನಮ್ಮ ಹರಿಸಂದ್ರ ಜಾಗದಲ್ಲಿ ಇನ್ನೊಂದು ಸಬ್ಸ್ಟೇಷನ್ ಆಗಬೇಕು ನಮ್ಮ ಇ ಅವ್ರು ಹೇಳಿದ್ದಾರೆ. ಸೊ ಅದಕ್ಕೆ ಎರಡಕ್ಕೆ ಜಾಗದ ವ್ಯವಸ್ಥೆ ಮಾಡೋ ಜವಾಬ್ದಾರಿ ನನ್ನ ಮೇಲೆ ಇದೆ. ನಾನು ಸಂಬಂಧಪಟ್ಟ ಅಧಿಕಾರಿಗಳ ಸೂಚನೆಯನ್ನು ಕೊಟ್ಟು ನಾನು ಭೂಮಿಯನ್ನು ವ್ಯವಸ್ಥೆ ಮಾಡಿಸ್ತೇನೆ. ಸೊ ಇದು ನಮಗೆ ರೈತಾಪಿ ವರ್ಗಕ್ಕೆ ಆದಂಥ ಭಾಗ್ಯ ಇದು. ನಮ್ಮ ಸರ್ಕಾರದಲ್ಲಿ ಅನೇಕ ರೀತಿಯಾದಂಥ ಸಬ್ಸ್ಟೇಷನ್ಗಳು ಆಗಬೇಕಾಗಿದೆ. ನಮಗೆ ಇದು ಕೂಡ ಇವತ್ತು ಡಿ ಕೆ ಸುರೇಶ್ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಭಾಳಷ್ಟು ಆಸಕ್ತಿ ವಹಿಸಿ, ನನ್ನೂರಲ್ಲೂ ಕೂಡ ನಮ್ಮ ಮುಲ್ಲಿಂಗೇಗೌಡರು ಭಾಳ ಹಿರೀಕರು. ಅವ್ರು ಎ ಡಬಲ್ ಎ ಅವ್ರಿಗೆ ಅದಕ್ಕೆ ಅಂತಲೇ ನಾವು ಕನಕಪುರಕ್ಕೆ ತಂದು ಬೇರೆ ಜಾಗದಲ್ಲಿ ಇದ್ದರು ಅವರು ಕನಕಪುರಕ್ಕೆ ಸಂತೆಕೊಳ್ಳಿಗೆಲ್ಲ ಹಾಕ್ಸಿ ನಮ್ಮ ರೈತಾಪಿ ವರ್ಗ ಜನಕ್ಕೆ ಉಪಯೋಗ ಆಗಲಿ ಅಂತೇಳಿ ಅವ್ರ ಮುಖಾಂತರವಾಗಿ ಸಾಕಷ್ಟು ಸಬ್ಸ್ಟೇಷನ್ ಆದದನ್ನ ನಾನು ನೋಡಿದ್ದೀನಿ. ನನ್ನೂರಿಗೂ ಕೂಡ ಭಾಳ ಚೆನ್ನಾಗಿ ಅವರು ಸಬ್ಸ್ಟೇಷನ್ನ ಮಾಡಿದ್ದಾರೆ. ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ರೈತರಿಗೆ ಅನುಕೂಲವಾಗುವಂಥ ಒಂದು ಘಟಕ ಇದೆ
ಇದು ಈ ಬ ಎಷ್ಟು ಎಷ್ಟು ಇದು totally
ಇದು. ತೋಕಸಂದ್ರ
Thokkasandra panchayat ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿ?
sixteen sixteen M A two into eight M V A capacity ಇದು ಹದಿನಾರು ಎಮ್ ವಿ ಅದು ಕೆಪಾಸಿಟಿ ಸ್ಟೇಷನ್ M V A
ಹದಿನಾರು M E M V A megawatts.
ಇಲ್ಲಿ ಇಪ್ಪತ್ತೆಂಟು ಮೂವತ್ತು ಹಳ್ಳಿ ಬರ್ಬೋದು.
ಸುಮಾರು ಒಂದು ನಲವತ್ತೈದು ನಲವತ್ತಾರು ಹಳ್ಳಿಗೆ ಇದು ಉಪಯೋಗ ಆಗ್ತದೆ.
ಊರು ಪೂರ್ತಿ ಐದಾರು ಹಳ್ಳಿಗಳು.
ನಲವತ್ತಾರು ನಲವತ್ತೆಂಟು ಹಳ್ಳಿಗಳಿಗೆ ಉಪಯೋಗ ಆಗ್ತದೆ ಇದೆಲ್ಲೂ ಕೂಡ ಇದಕ್ಕೆ. ಸೊ ಮೋಟ್ರ್ ಸುಡುವಂಥ ಇದಾಗಲ್ಲ ಇದು. ಹೈ ವೋಲ್ಟೇಜ್, ನಮಗೆ ಎಷ್ಟು ವೋಲ್ಟೇಜ್ ಬೇಕೋ ಅಷ್ಟೆಲ್ಲ ವೋಲ್ಟೇಜ್ ಎಲ್ಲ ಇರ್ತದೆ. ರೈತರಿಗೆ ಭಾಳ ಉಪಯೋಗ ಆಗ್ತದೆ ಇದು ಕೂಡ.
ನೀರು ಏನೇ ಮಳೆ ನೀರು ಹೋಗುತ್ತೆ ಸರ್, ಕೆಳಗಡೆ ಆ, ಹಿಂದೆ ಹಿಂದೆ ಹೋಗುತ್ತೆ.
ಎರಡು ಇದಾವೆ ನಮ್ಮಲ್ಲಿ ಲೈನು ಕೂಡ ಎರಡು ಇದೆ ಸರ್. ಒಂದು ಹೋದ್ರು
ಏನಾಗಲ್ಲ ಸರ್. ಇದು ಮರಳವಾಡಿ ಲೈನ್ ಹೋಗ್ತಾ ಇದೆಯಲ್ಲ ಸರ್, ಅಲ್ಲಿಂದ ಡಬಲ್ ಸರ್ಕ್ಯೂಟ್ ಲೈನ್ ಬಂದಿದೆ ಸರ್.
ಹ್ಞೂ ಮರಳವಾಡಿಗೆ ಮರಳವಾಡಿ ಹಾಂ
ಮರ ಮರಳವಾಡಿಯಿಂದ ಟ್ಯಾಪ್ ಮಾಡಿಕೊಂಡು ಇಲ್ಲಿ ಬಂದು ಈ ಟ್ರಾನ್ಸ್ಫಾರ್ಮರ್ಗೆ ಹೋಗುತ್ತೆ ಸರ್.
ಇಲ್ಲಿ ಬಂದು ಮತ್ತೆ ವಾಪಸ್ ಹೋಗ್ತದೆ.
ಒಂದೇ ಟ್ರಾನ್ಸ್ಫಾರ್ಮರ್, ಎರಡು ಟ್ರಾನ್ಸ್ಫಾರ್ಮರ್. ಇಲ್ಲಿಂದ ಸ್ಟೆಪ್ ಡೌನ್ ಆಗಿ ಹಿಂದೆಗಡೆ ಲೆವೆನ್ ಕೆ ವಿ ಸ್ವಿಚ್ ಇದೆ ಸರ್,
ಅಲ್ಲಿ ನಮ್ಮದು ಲೆವೆನ್ ಕೆ ಫೀಡರ್ಸ್ ಇರುತ್ತೆ ಸರ್.
ಹ್ಞೂ
ತಾವು ಆನ್ ಮಾಡಿದ್ರಲ್ಲ ಸರ್, ಅಲ್ಲಿಂದ ಹೊರಗೆ ಹೋಗುತ್ತೆ.
ಆಚೆ ಇರುತ್ತೆ ಸರ್.
ಹೊರಗೆ ಹೌದು ಸರ್, ಸ್ಟೆಪ್ ಡೌನ್ ಆಗಿ ಹೋಗುತ್ತೆ.
ಡಿಸ್ಚಾರ್ಜ್ ಆಗ್ತಾ ಅಲ್ಲಿಂದ.
ಒಟ್ಟು ಹನ್ನೆರಡು ಇದಾವೆ ಸರ್ ಫೀಡರ್ಸ್.
ಹ್ಞೂ
ಲೆವೆನ್ ಕೆ ಹನ್ನೆರಡು ಫೀಡರ್ಸ್ ಎಲ್ಲ ಕಡೆ ಎಲ್ಲ ಡೈರೆಕ್ಟ್ ತಗೊಂಡು ಹೋಗ್ಬೋದು.
ಎಲ್ಲ ಕಡೆ ಹೋಗ್ತದೆ, ಅದು ಅದು ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ತಾರೆ.
ಹೌದು
ಅದು ಮಾಡ್ಕೊಂಡು ಹೋಗ್ಬೋದು.
ಚೆನ್ನಾಗಿ ಮಾಡಿದೆ ಸರ್, ತುಂಬ ಚೆನ್ನಾಗಿ ಮಾಡಿದೆ, ಬ್ಯೂಟಿಫುಲ್ ಆಗಿದೆ. ಜಾಗನೂ ಭಾಳ ಚೆನ್ನಾಗಿದೆ.
ಯಾರು ಕಾಂಟ್ರಾಕ್ಟರ್? ಸರ್, ಕಾಂಟ್ರಾಕ್ಟರ್ ತಿರುಮಲ ಕಾಂಟ್ರಾಕ್ಟರ್ ಅಂತ ಬೀದರ್ ಇದ್ದಾರೆ.
ಬೀದರ್ನವರು ಚೆನ್ನಾಗಿ ಮಾಡಿದೆ.
ನಮ್ಮೂರಿಂದ ಕರೆಂಟು ಬರ್ತದೆ.
ನಮ್ಮೂರ್ಗಿಂತ ಸ್ಟೇಷನ್ಗೆ ಯಾರು ಎ ಡಬಲ್ ಯಾರು
ದೂರ ಹಿಡ್ಕೊಂಡ್ರೆ.